ಜೀವಿತದಲ್ಲಿ ದೇವರ ಚಿತ್ತವನ್ನು ತಿಳಿದುಕೊಳ್ಳುವುದು ಹೇಗೆ, ದೇವರ ಚಿತ್ತವನ್ನು ತಿಳಿದುಕೊಳ್ಳುವುದ್ರ ಕುರಿತು ಸತ್ಯವೇದ ಏನು ತಿಳಿಸ್ತದೆ?
ತಿಳಿದುಕೊಳ್ಳೋದು ಸತ್ಯವೇ ಏನು ಹೇಳಿ?
ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ ಪಾಸ್ಟರ್.
ಹೌದು,
ಏಕೆಂದರೆ ಇವತ್ತು ನಾವು ಜೀವಿಸ್ತಾ ಇರುವಂಥ ಈ ಯುಗದಲ್ಲಿ ಅನೇಕ ಕಾರ್ಯಗಳನ್ನು ಯೋಚನೆ ಮಾಡ್ತೇವೆ, ಆದರೆ ದೇವರ ಚಿತ್ತವನ್ನು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಬಿಟ್ಬಿಡ್ತೇವೆ. ಈಗ ಯಾವುದೋ ಒಬ್ಬ ವ್ಯಕ್ತಿಯನ್ನು ಕೇಳ್ರಿ, ನೀವು ಯಾಕೆ ಕೆಲಸ ಮಾಡ್ತೀರಾ? ಅವ್ರು ಹೇಳ್ತಾರೆ ಊಟ ಮಾಡೋದಿಕ್ಕೆ. ಯಾಕೆ ಊಟ ಮಾಡ್ತೀರಾ? ಕೆಲಸ ಮಾಡೋದಕ್ಕೆ. ತಿರುಗಿ ಅದೇ ಪ್ರಶ್ನೆಯನ್ನು ಕೇಳಿ, ನೀವು ಯಾಕೆ ಜೀವಿಸ್ತಾ ಇದ್ದೀರಾ? ಕೆಲಸ ಮಾಡಲಿಕ್ಕೆ. ಯಾಕೆ ಕೆಲಸ ಮಾಡ್ತೀರಾ? ಜೀವಿಸೋದಕ್ಕೆ. ಈ ಎರಡು ಕಾರ್ಯಗಳನ್ನು ಬಿಟ್ಟು ಬಾಕಿ ಬೇರೆ ಯಾವುದು ಹೇಳೋದೇ ಇಲ್ಲ.
ಹೌದು,
ಆದರೆ ದೇವರ ವಾಕ್ಯ ಹೇಳ್ತದೆ, ದೇವರು ಒಬ್ಬ ಮನುಷ್ಯನನ್ನು ಕೇವಲ ಊಟ ಮಾಡುವುದಕ್ಕೂ ಜೀವಿಸುವುದಕ್ಕೂ ಕೆಲಸ ಮಾಡುವುದಕ್ಕೂ ಸೃಷ್ಟಿ ಮಾಡಲಿಲ್ಲ. ದೇವರು ಮನುಷ್ಯನನ್ನು ಸೃಷ್ಟಿ ಮಾಡಿದ ಉದ್ದೇಶವೇ ತನ್ನ ಜೀವಿತದಲ್ಲಿ ದೇವರ ಚಿತ್ತವನ್ನು ತಿಳಿದುಕೊಳ್ಬೇಕು, ದೇವರ ಚಿತ್ತವನ್ನು ತಿಳಿದುಕೊಳ್ಬೇಕು.
ಚಿತ್ತ.
ಒಂದು ಮಾತಿನಲ್ಲಿ ಹೇಳೋದಾರ ಪಾಸ್ಟ್ರೆ, ಯೇಸುಸ್ವಾಮಿ ಕೂಡ ಈ ಲೋಕಕ್ಕೆ ಪಾಪಿಗಳನ್ನು ರಕ್ಷಿಸುವುದಕ್ಕಾಗಿ ಬಂದರು. ಯೇಸುಸ್ವಾಮಿ ಅಧಿಕವಾಗಿ ಹೇಳಿದಂಥ ಮಾತಿದೆ, ಏನಂತ ಹೇಳಿದ್ರೆ, ನಾನು ಪಾಪಿಗಳನ್ನು ಹುಡುಕೊಂಡು ಬಂದೆ, ರಕ್ಷಿಸಲಿಕ್ಕೆ ಬಂದೆ, ಸರಿನೇ. ಆದರೆ ಅದಕ್ಕಿಂತಲೂ ಒಂದು ಹೆಚ್ಚಿನ ಕಾರ್ಯನ ಆಗಾಗ ಯೇಸುಸ್ವಾಮಿ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ನಾನು ತಂದೆಯ ಚಿತ್ತವನ್ನು ಮಾಡುವುದಕ್ಕಾಗಿ ಬಂದಿದ್ದೇನೆ. ಅದ್ಭುತ ಮಾಡಲಿಕ್ಕೆ ಬಂದಿಲ್ಲ, ದೆವ್ವಗಳನ್ನು ಓಡಿಸಲಿಕ್ಕೆ ಬಂದಿಲ್ಲ. ಅವೆಲ್ಲವುಗಳಿಗಿಂತ ಹೆಚ್ಚಾಗಿ ನನ್ನ ತಂದೆ ಒಂದು ಉದ್ದೇಶಕ್ಕಾಗಿ ಈ ಭೂಮಿಗೆ ಕಳಿಸಿದ್ದಾರೆ. ತಂದೆಯ ಚಿತ್ತವನ್ನು ಮಾಡುವುದಕ್ಕಾಗಿ ನಾನು ಈ ಭೂಮಿಗೆ ಬಂದಿದ್ದೇನೆ. ಯೋಹಾನ್ ಬರೆದ ಸುವಾರ್ತೆಯಲ್ಲಿ ಅಧಿಕವಾಗಿ ಆ ಕಾರ್ಯವನ್ನು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಜೀವಿತದಲ್ಲಿ ದೇವರ ಚಿತ್ತವನ್ನು ತಿಳಿದುಕೊಳ್ಳುವಂಥದ್ದು ಬಹಳ ಮುಖ್ಯ.
ಫಸ್ಟ್ ಇದರ ಮಧ್ಯೆ ನನ್ನ ಒಂದು ಕ್ವಶನ್ ಅಂದರೆ, ಅದರ ಅರ್ಥ ನೀವು ಹೇಳುವ ಹಾಗೆ ದೇವರ ಚಿತ್ತ ಅಂತ ಹೇಳುವಾಗ ಈ ಸಹೋದರಿಗೆ ಗೊತ್ತಿದ್ದ ಅನಿಸ್ತದೆ, ನಾನು ಮನುಷ್ಯರ ಒಂದು ಚಿತ್ತ ಉಂಟು ಎಂಬುದಾಗಿ ಹೇಳುವುದ ಅರ್ಥ ಅನಿಸ್ತದೆ ಅಲ್ಲ ಪಾಸ್ಟರ್?
ಕೇಳಿ ಪಾಸ್ಟರ್. ಹೌದೌದು, ಮನುಷ್ಯರ ಚಿತ್ತ ಚಿತ್ತನೂ ಇದೆ, ಅದ್ರ ಮತ್ ಅದು ಅದಕ್ಕಿಂತ ಹೆಚ್ಚು ದೇವರ ಚಿತ್ತ. ಈಗ ನೋಡಿ, ಈಗ ನನ್ನ ಮನಸ್ಸಿಗೆ ಬಂದ ಹಾಗೆ ಯೋಚನೆ ಮಾಡಿ ನಾನು ಏನು ಯೋಚಿಸ್ತೇನೆ ಅದನ್ನೆಲ್ಲ ಮಾಡೋದು,
ಓಕೆ,
ಅದು ನನ್ನ ಚಿತ್ತ. ನಾನು ಯಾರನ್ನೂ ಕೇಳೋದಿಲ್ಲ, ನನ್ನ ಮನೆಯವ್ರನ್ನೂ ಕೇಳೋದಿಲ್ಲ, ಬೇರೆ ಯಾರನ್ನೂ ಕೇಳೋದಿಲ್ಲ. ನಾನು ದೇವ್ರ ಮಗು ಆಗಿದ್ದರೆ ನಾನು ದೇವ್ರನ್ನೂ ಕೇಳೋದಿಲ್ಲ. ನನ್ನ ಇಷ್ಟ ಬಂದ ಹಾಗೆ ನನಗೇನು ತೋಚುತ್ತದೆಯೋ ಹಾಗೆ ಮಾಡ್ತಾನೆ. ನನ್ನ ಮನಸ್ಸು ಏನು ಹೇಳ್ತದೆಯೋ ಅದನ್ನು ಮಾಡ್ತದೆ. ಅದು ಒಬ್ಬ ವೈಯಕ್ತಿಕವಾದ ಜೀವನದ ಒಂದು ಚಿತ್ತ ಆಗಿರ್ತದೆ.
ಓಕೆ,
ಆದರೆ ದೇವರ ಚಿತ್ತ ಅಂತ ಹೇಳಿದ್ರೆ ನನಗೆ ಆಪ್ಷನ್ ಇಲ್ಲ, ಫಿಫ್ಟಿ ಫಿಫ್ಟಿನೇ ಇಲ್ಲ, ನಂದು ಅರ್ಧ ದೇವ್ರದ್ದು ಅರ್ಧ ಹಾಗೂ ಇಲ್ಲ.
ಹೌದು,
ದೇವರು ಏನು ಹೇಳ್ತಾರೋ ಅದನ್ನು ಶೇಕಡ ನೂರರಷ್ಟು ಮಾಡುವಂಥದ್ದು.
ಇದನ್ನು ಮಾಡು ಅಂತ ಹೇಳಿದ್ರೆ ಅದನ್ನು ಮಾಡುವಂಥದ್ದು, ಅದು ದೇವರ ಚಿತ್ತ ಅಥವಾ ದೇವರ ಯೋಜನೆ ಎಂಬುದಾಗಿ ಹೇಳ್ಬೋದು ಪಾಸ್ಟರ್. ಈಗ ನೀವು ಅದೇ ಆ ಸಹೋದರರು ಕೇಳಿದ್ರಲ್ವಾ, ನಮ್ಮ ಜೀವಿತದಲ್ಲಿ ದೇವರ ಚಿತ್ತವನ್ನು ಹೇಗೆ ತಿಳಿದುಕೊಳ್ಳೋದು. ಈಗಾಗಲೇ ನಾನು ಹೇಳ್ತಾ ಇದ್ದೆ ದೇವರ ಚಿತ್ತದ ಪ್ರಾಮುಖ್ಯತೆ ಹೇಗೆ. ನೋಡಿ, ಯೇಸುಸ್ವಾಮಿ ಕೂಡ ಒಂದು ಸಾರಿ ಬಂದ್ಬಿಟ್ಟು ಆ ಯೇಸುಸ್ವಾಮಿಯ ಸಹೋದರರು ತಾಯಿ ಬಂದಿದ್ದಾರೆ ಯೇಸುಸ್ವಾಮಿ ನೋಡುವುದಕ್ಕಾಗಿ. ಅವರು ಸೇವೆ ಮಾಡಿದ ನಂತರವಾಗಿ ಅಲ್ಲಿಲ್ಲೆಲ್ಲ ಹೋಗಿ ಸೇವೆ ಮಾಡ್ತಾ ಇದ್ರು ಬಹಿರಂಗವಾಗಿ. ಈಗ ಬಹಿರಂಗ ಸೇವೆ ಮಾಡುವಾಗ ಎಲ್ಲ, ಓ ಯೇಸುಸ್ವಾಮಿ ಸಹೋದರರು ಬಂದಿದ್ದಾರೆ, ತಾಯಿ ಬಂದಿದ್ದಾರೆ ಅಂತೇಳಿ ಶಿಷ್ಯರು ಬಂದು ಯೇಸುಸ್ವಾಮಿ ಹತ್ರ ಹೇಳ್ತಾ ಇದ್ದಾರೆ, ನಿಮ್ಮ ಸಹೋದರರು ತಾಯಿ ನಿಮ್ಮನ್ನ ನೋಡಲಿಕ್ಕೆ ಬಂದಿದ್ದಾರೆ. ಒಂದು ಫ್ಯಾಮಿಲಿ ಮೆಂಬರ್ ಅಂದರೆ ಸ್ವಲ್ಪ ಗೌರವ ಜಾಸ್ತಿ ಇರ್ತದಲ್ವಾ, ಹಾಗೆ ಹಾಗೆ ಯೇಸು ಸ್ವಾಮಿಯಲ್ಲಿ ಒಂದು ಮಾತು ಹೇಳ್ತಾ ಇದ್ದಾರೆ. ಮಾರ್ಕನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಮೂವತ್ತೈದನೇ ವಾಕ್ಯ.
ದೇವರ ಚಿತ್ತದಂತೆ ನಡೆಯುವವನೇ ನನಗೆ ತಮ್ಮನು ತಂಗಿಯೂ ತಾಯಿಯೂ ಆಗಿರಬೇಕು ಅಂದನು.
ಹ್ಮ್ ನೋಡಿ, ಅಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಓ ನನ್ನ ತಾಯಿ ಬಂದಿದ್ದಾರಾ, ನನ್ನ ಸಹೋದರ ಬಂದಿದ್ದಾರಾ, ಕರೀರಿ ಕರೀರಿ, ಆ ರೀತಿ ಯೇಸು ಸ್ವಾಮಿ ಹೇಳಿಲ್ಲ. ಅಲ್ಲಿ ಯೇಸು ಸ್ವಾಮಿ ಅದಕ್ಕೆ ವ್ಯತಿರಿಕ್ತವಾಗಿ ವಿರೋ ಬೇರೆ ಒಂದು ಕಾರ್ಯ ಹೇಳ್ತಾ ಇದ್ದಾರೆ. ಅಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಏನಂತ ಹೇಳಿದ್ರೆ, ಆ ದೇವರ ಚಿತ್ತದಂತೆ ನಡೆಯುವವನು ನನ್ನ ತಮ್ಮನು ತಂಗಿಯು ತಾಯಿಯು ಆಗಬೇಕು.
ನನಗೆ ತಂದೆ ತಂಗಿ ತಾಯಿಯೂ ಆಗಬೇಕು.
ಹಾಗಾದರೆ ದೇವರ ಚಿತ್ತ ಬಹಳ ಇಂಪಾರ್ಟೆಂಟ್ ರೀ. ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಯಾರು ನನ್ನ ಚಿತ್ತವನ್ನು ಮಾಡ್ತಾರೋ ಅಥವಾ ದೇವರ ಚಿತ್ತವನ್ನು ಮಾಡ್ತಾರೋ ಆ ವ್ಯಕ್ತಿ ದೇವರ ಸಮೀಪದಲ್ಲಿ ಬರ್ತಾನೆ, ದೇವರ ಹತ್ತಿರದಲ್ಲಿ ಇರ್ತಾನೆ. ಆದ್ರಿಂದ ಪ್ರತಿಯೊಬ್ಬರ ಕುರಿತಾಗಿ ಒಂದು ದೇವರ ಚಿತ್ತ ಇದೆ, ಪ್ರತಿಯೊಬ್ಬರ ಕುರಿತಾಗಿ ದೇವರ ಚಿತ್ತ ಇದೆ. ಆ ಚಿತ್ತವನ್ನು ನಾವು ಏನು ಮಾಡ್ಬೇಕಂತ ಹೇಳಿದ್ರೆ ನಾವು ಹೇಳಬೇಕು. ಅದಕ್ಕೆ ಯೇಸು ಸ್ವಾಮಿ ಕೂಡ ನೋಡ್ರಿ, ಈ ಪರಲೋಕದ ಪ್ರಾರ್ಥನೆ ಕಲಿಸ್ಕೊಟ್ರು. ಯೇಸು ಸ್ವಾಮಿ ಹತ್ರ ಬಂದು ಶಿಷ್ಯರು ಕೇಳ್ತಾ ಇದ್ರೆ, ಸ್ವಾಮಿ ನಮಗೆ ಪ್ರೇಯರ್ ಮಾಡೋದು ಗೊತ್ತಿಲ್ಲ, ಪ್ರೇಯರ್ ಮಾಡೋದು ಕಲಿಸ್ಕೊಡ್ರಿ ಕಲಿಸ್ಕೊಡಿ ಅಂತ ಹೇಳಿದಾಗ ಅವರು ಒಂದು ಉದ್ದವಾದ ಪ್ರಾರ್ಥನೆಯನ್ನು ಕಲಿಸ್ಕೊಡ್ಲಿಲ್ಲ. ನಮ್ಮೆಲ್ಲರಿಗೂ ಚಿರಪರಿಚಿತವಾಗಿರುವಂಥ ಪ್ರಾರ್ಥನೆ ಪರಲೋಕದ ಪ್ರಾರ್ಥನೆ. ಆ ಪರಲೋಕದಲ್ಲಿರುವ ನಮ್ಮ ತಂದೆ ನಿನ್ನ ನಾಮವು ಪರಿಶುದ್ಧವೆನಿಸಲ್ಪಡಲಿ, ಅದೊಂದು ಚಿಕ್ಕ ಒಂದು ಪ್ರಾರ್ಥನೆಯನ್ನು ಹೇಳಿಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಭಾಗ, ಎರಡನೇ ಭಾಗ ಹೇಳಲ್ಪಟ್ಟಿದೆ. ಏನಂತ ಹೇಳಿದ್ರೆ, ಪರಲೋಕದಲ್ಲಿ ನಿಮ್ಮ ಚಿತ್ತ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ.
ನೆರವೇರುವ ಭೂಲೋಕದ
ಅದರ ಅರ್ಥ ಏನು? ದೇವರ ಚಿತ್ತ ಬಹಳ ಇಂಪಾರ್ಟೆಂಟ್. ಆದ್ರಿಂದ ದೇವರು ಹೇಳ್ತಾ ಇದ್ದಾರೆ ಏನಂತ ಹೇಳಿದ್ರೆ, ನೀವು ಡೈಲಿ ಪ್ರೇಯರ್ ಮಾಡುವಾಗ ಅಥವಾ ನಾನು ಹೇಳಿಕೊಡುವ ಈ ಪ್ರಾರ್ಥನೆಯನ್ನು ಮಾಡುವಾಗ ನೀವೇನು ಮಾಡ್ಬೇಕಂತ ಹೇಳಿದ್ರೆ, ಪ್ರತಿ ದಿವಸ ದೇವರ ಚಿತ್ತಕ್ಕಾಗಿ ನೀವು ಪ್ರೇಯರ್ ಮಾಡ್ರಿ. ಪರಲೋಕದಲ್ಲಿ ಎವ್ರಿ ಡೇ ದೇವರ ಚಿತ್ತ ನಡೀತದೆ. ಅದು ಈ ಭೂಮಿಯಲ್ಲಿ ಮಾತ್ರವಲ್ಲ, ನಿನ್ನಲ್ಲಿ ಕೂಡ ದೇವರ ಚಿತ್ತ ನೆರವೇರಬೇಕು. ಅದಕ್ಕಾಗಿ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಯೇಸು ಸ್ವಾಮಿ ಕಲಿಸಿಕೊಡ್ತಾ ಇದ್ದಾರೆ. ಅದು ಮಾತ್ರವಲ್ಲ ಪಾಸ್ಟರ್, ಬೈಬಲಲ್ಲಿ ಅನೇಕ ವಾಕ್ಯಗಳು ದೇವರ ಚಿತ್ತದ ಕುರಿತಾಗಿ ಹೇಳಲ್ಪಟ್ಟಿದೆ, ದೇವರ ಚಿತ್ತದ ಕುರಿತಾಗಿ ಹೇಳಲ್ಪಟ್ಟಿದೆ.
ಚಿತ್ರ.
ಹಾಗಿರೋದಾದರೆ ಆ ಸತ್ಯವೇದ ಬಹಳ ದೇವರ ಚಿತ್ತದ ಕುರಿತಾಗಿ ಹೆಚ್ಚು ಮಹತ್ವವನ್ನು ಕೊಡ್ತದೆ ಪಾಸ್ಟರ್.
ಪಾಸ್ ಪಾಸ್ಟರ್ ಇವರು ನೀವು ಹೇಳಿದ ಹಾಗೆ, ಹಾಗಾದ್ರೆ ನಾವು ದೇವರ ಚಿತ್ತವನ್ನು ತಿಳ್ಕೊಳ್ಬೇಕಾದ್ರೆ ಮುಖ್ಯವಾದಂಥ ವಿಷಯ ನಾವು ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವವರಾಗಿ.
ಕರೆಕ್ಟ್, ಪ್ರಾರ್ಥಿಸಬೇಕು.
ಹಾಗೆಯೇ ಹೇಳಿದ್ದೀರಾ, ಪರಲೋಕದಲ್ಲಿ ಆ, ದೇವರ ಚಿತ್ತ ನೆರವೇರುವ ಹಾಗೆ ಭೂಲೋಕದಲ್ಲಿ ನಮ್ಮ ಚಿತ್ತ ನಮ್ಮ ಚಿತ್ತ.